ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಜೀವನ್ ವಾಸ್ತು ವಾಸ್ತುವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾಕಷ್ಟು ಜನ ಒಳ್ಳೊಳ್ಳೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಕೇಳುವಂತ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಡುವಂತಹ ಪ್ರಯತ್ನವನ್ನ ನಾನು ಪಡ್ತೀನಿ. ನಿಮ್ಮ ಪ್ರಶ್ನೆಗಳು ಸ್ಪಷ್ಟವಾಗಿರ್ಲಿ. ಯಾರು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ ಅನ್ನು ಒತ್ತಿ, ನಿಮ್ಗೆ ಏನ್ ಅನ್ಸುತ್ತೋ ಒಂದು ಕಾಮೆಂಟ್ ಅನ್ನು ಕಳಿಸ್ತಾ ಹೋಗಿ. ಹೆಚ್ಚಿಗೆ ಲೈಕ್ಗಳು ಬರ್ತಾ ಇದ್ದಂಗೆ ಹೆಚ್ಚಿನ ಜನಕ್ಕೆ ಸರಿಯಾದ ವಾಸ್ತುವಿನ ಜ್ಞಾನ ಸೇರುತ್ತೆ. ಇಲ್ದಿದ್ರೆ ಅದೇ ಅಡುಗುಲಜ್ಜಿ ಕಥೆಗಳು ಹೋಗ್ತಾ ಇರ್ತದೆ, ಜನ ನಂಬ್ತಾ ಇರ್ತಾರೆ, ಜೀವನದಲ್ಲಿ ಮುಟ್ಟಾಳರಾಗಿ ಹೋಗ್ತಾನೇ ಇರ್ತಾರೆ. ಇದೇ ರೀತಿ ನಂಬಿಕೊಂಡು ಮುಟ್ಟಾಳರಾಗಿ ಹೋಗುವಂತ ಒಂದು ವಿಚಾರ ಯಾವುದು ಅಂತಂದಾಗ ಸುಮಾರು ಜನ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ಏನಂತಂದ್ರೆ, ಸಂಪ್ ಟ್ಯಾಂಕ್ ಏನಾದ್ರು ಇದ್ದಾಗ ಸಂಪ್ ಟ್ಯಾಂಕ್ ಮೇಲೆ ನಡಿಬಾರ್ದಂತೆ, ಸಂಪ್ ಟ್ಯಾಂಕ್ ಮೇಲೆ ಕೂತ್ಕೋಬಾರ್ದಂತೆ, ಸಂಪ್ ಟ್ಯಾಂಕ್ ಮೇಲೆ ಓಡಾಡಬಾರ್ದಂತೆ, ಸಂಪ್ ಟ್ಯಾಂಕ್ ಮೇಲೆ ಯಾವುದೇ ಕಾರಣಕ್ಕೂ ಗಾಡಿಗಳು ನಿಲ್ಸ್ಕೋಬಾರ್ದಂತೆ, ಈ ರೀತಿ ತಪ್ಪು ಕಲ್ಪನೆಗಳೆಲ್ಲ ಇಟ್ಕೊಂಡ್ಬಿಟ್ಟು ಜನ ಒತ್ತಾಡ್ತಾ ಇರ್ತಾರೆ. ಅದು ನಿಜವಾಗ್ಲೂ ಹಾಗಲ್ಲ. ಅದು ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈಗ ಇದೊಂದು ಸೈಟ್ ತರ್ಟಿ ಫಾರ್ಟಿನ ಏನೋ ಒಂದು ಇಟ್ಕೊಳ್ಳೋಣ. ಹ್ಮ್ ಇಟ್ಕೊಂಡಾದ್ಮೇಲಿಂದ ಸಾಧಾರಣವಾಗಿ ಏನ್ ಮಾಡ್ತೀವಿ, ನಾರ್ತ್ is to north is to ಅಂತ ಅಂತ ಅನ್ಕೊಳ್ತಾ ಇರ್ತೀವಿ. ನಾರ್ತ್ ಈಸ್ಟ್ ಅಲ್ಲಿ ಸಂಪ್ ಮಾಡೋಂಗಿಲ್ಲ, ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಥವಾ ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಲ್ಲಿ ಮಾಡ್ಕೋಬೇಕು. ಇದು ಇಲ್ಲಿ ದೊಡ್ಡದಾಗಿದೆ. ಈಗ ಈಸ್ಟ್ ಕಡೆಯಿಂದ ನನಗೆ ಕಾರ್ ಬರೋದಕ್ಕೋ ಸ್ಕೂಟರ್ ಬರೋಕ್ಕೋ ಏನೋ ಎಂಟ್ರಿ ಇದೆ. ಏನಾಗುತ್ತೆ, ನಾನು ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಲ್ಲಿ ಈ ಭಾಗದಲ್ಲಿ ಸಂಪನ್ನ ಮಾಡ್ಕೊಂಡಿರ್ತೀನಿ. ನಾನು ಸಂಪ್ ಮಾಡ್ಕೊಂಡಾಗ ಅದ್ರ ಮೇಲೆ ಮಾಡ್ತೀನಿ, ಆರ್ ಸಿ ಸಿ ರೂಫ್ ಇರುತ್ತೆ. ಆರ್ ಸಿ ಸಿ ರೂಫ್ ಇದ್ದಾಗ ಏನಾಗಿರುತ್ತೆ, ನಾನು ಇಲ್ಲಿ ಓಡಾಡ್ಕೋಬೋದಲ್ಲ, ಇಲ್ಲಿ ಓಡಾಡಲೇಬಾರ್ದು ಅಂತ ಅಂದ್ಬಿಟ್ಟು ಈ ಜಾಗ ಎಲ್ಲ ನಾನು ಬಳಸದೇ ಇರೋದು ಹೆಂಗಾಗುತ್ತೆ ಅಲ್ವಾ? ಸಪೋಸ್ ಯಾರೋ ಮಾಡ್ಕೊಂಡು ಪೋರ್ಟಿಕೋ ಮಾಡ್ಕೊಂಡಿರ್ತಾರೆ. ಪೋರ್ಟಿಕೋ ಅಂತಂದ್ರೆ ಒಂದು ಕಾರ್ ನಿಂತ್ಕೊಳ್ಳೋ ಜಾಗ ಅಥವಾ ಮನೆ ಮುಂದೆ ಇರುವಂತ ಒಂದು ಜಾಗ. ಆ ಜಾಗದಲ್ಲಿ ಸಂಪ್ ಟ್ಯಾಂಕ್ ಏನಾದ್ರು ಇಲ್ಲೆಲ್ಲ ಬಂದಿತ್ತು ಅಂತ ಅನ್ಕೊಳ್ಳೋಣ. ಸೊ ಇದು ಮನೆಗೆ ಮೇನ್ ಡೋರ್ ಇಲ್ಲಿದೆ ಅಂತ ಅನ್ಕೊಳ್ಳೋಣ. ಅಂದ್ಕೊಂಡಾಗ ಇಲ್ಲಿ ರೂಫ್ ಪ್ರೊಜೆಕ್ಷನ್ ಈ ರೀತಿ ಇರುತ್ತೆ. ರೂಫ್ ಪ್ರೊಜೆಕ್ಷನ್ ಇಲ್ಲಿದ್ದಾಗ ಈ ಜಾಗದಲ್ಲಿ ನಾನು ಕೂತ್ಕೋಬಾರ್ದು, ಮಾಡಬಾರ್ದು, ಓಡಾಡಬಾರ್ದು, ಟೂ ವೀಲರ್ ನಿಲ್ಸ್ಕೋಬಾರ್ದು, ಕಾರು ನಿಲ್ಸ್ಕೋಬಾರ್ದಲ್ಲ ಅಂತ ಅನ್ಕೊಂಡ್ರೆ ನಾವು ಮುಟ್ಟಾಳತನದ ಪರಮಾವಧಿಗೆ ಹೋಗ್ತಾ ಇದೀವಿ ಅಂತ ಅಂದ್ಬಿಟ್ಟು ಅರ್ಥ ಆಗುತ್ತೆ. ಏನಕ್ಕೆ ಅದನ್ನ ಹೇಳ್ತೀವಿ ಅಂತಂದ್ರೆ ಒಂದು ಮೈಂಡಲ್ಲಿ ಇಟ್ಕೋಬೇಕು. ಏನು ಅಂತಂದಾಗ, ಈ ಭಾಗದಲ್ಲಿ ಈಗ ಮುಚ್ಚಳ ಎಲ್ಲಿರುತ್ತೆ ಅಂತ ಅನ್ಕೊಳ್ಳೋಣ, ಸಮ್ ಟ್ಯಾಂಕ್ಗೆ ಅಥವಾ ಸಮ್ ಟ್ಯಾಂಕಿಗೆ ಇಲ್ಲೆಲ್ಲ ಮುಚ್ಚಳ ಇರುತ್ತೆ ಅಂತ ಅನ್ಕೊಳ್ಳೋಣ. ಆ ಮುಚ್ಚಳದ ಜಾಗ ಯಾವತ್ತೂ ಕೂಡ ಈ ಫ್ಲೋರ್ ಲೆವೆಲ್ಗೆ ಇರಬಾರ್ದು. ಆ ಫ್ಲೋರ್ ಲೆವೆಲ್ಗೆ ಇತ್ತು ಅಂತಂದ್ರೆ ಏನಾಗುತ್ತೆ, ಬಿದ್ದ ಮಳೆ ನೀರು ಹರಿದಾಗ ಏನ್ ಮಾಡುತ್ತೆ, ಆ ಮಳೆ ನೀರೆಲ್ಲ ಅದ್ರೊಳಗಡೆ ಹೊಟ್ಟಾಗುತ್ತೆ. ಫ್ಲೋರ್ ಲೆವೆಲ್ಗೆ ಇತ್ತು ಅಂತಂದ್ರೆ ಈ ಮುಚ್ಚಳ ಒಂದು ಯಾವಾಗಲೂ ಸಾಧಾರಣವಾಗಿ ಒಂದೂವರೆಯಿಂದ ಎರಡು ಇಂಚು ಸಮ್ ಟ್ಯಾಂಕ್ಗಿನ ಮೇಲಿರ್ಬೇಕು. ಮೇಲಿದ್ರೆ ಏನಾಗುತ್ತೆ, ಸಪೋಸ್ ಮಳೆ ನೀರೆಲ್ಲ ಬಿದ್ದಾಗ ಬಂದಾಗ ಗಲೀಜು ನೀರೆಲ್ಲ ಏನ್ ಕೊಚ್ಕೊಂಡು ಹೋಗುತ್ತೋ ಅದೇನ್ ಮಾಡುತ್ತೆ, ಇದ್ರ ಸುತ್ತಲೂ ಹಿಂಗ್ ಹರ್ಕೊಂಡು ಹೋಗುತ್ತೆ, ಅದರ ಒಳಗ್ ಹೋಗಲ್ಲ. ಇದು ಒಂದು ಪಾಯಿಂಟ್. ಎರಡನೇದು ಏನಂತಂದ್ರೆ, ಧೂಳು ಗಲೀಜು ಗಬ್ಬು ಅದೆಲ್ಲನೂ ಕೂಡ ಇದೇ ಲೆವೆಲ್ಗೆ ಇತ್ತು ಅಂತಂದ್ರೆ ಧೂಳೆಲ್ಲಾನು ಅದ್ರೊಳಗೆ ಹೆಚ್ಚಾಗಿ ಹೋಗುವಂತ ಅವಕಾಶ ಇರ್ತದೆ.
ಸೊ ಹಾಗಾಗಿ ಇಲ್ಲೇನಂತಂದ್ರೆ ಮುಚ್ಚಳಗಳು ಇರೋ ಕಡೆ ಅದರ ಮೇಲೆ ಓಡಾಡ್ಬಿಡಿ ಅಂತ ಹೇಳ್ತೀವಿ ನಾವು. ಯಾಕೆ ಮುಚ್ಚಳ ಅದ್ರ ಮೇಲೆ ಓಡಾಡ್ಬಿಡಿ ಅಂತಂತಂದ್ರೆ, ಮುಚ್ಚಳದ ಮೇಲೆ ಓಡಾಡೋದ್ರಿಂದ ಏನಾಗುತ್ತೆ, ಅದು ಹೋಗ್ತಾ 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 ಲೂಸ್ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಎರಡನೇದು, ನಮ್ಮ ಪಾದದ ಅಥವಾ ನಮ್ಮ ಪಾದರಕ್ಷೆ ಧೂಳುಗಳೆಲ್ಲ ನಾವು ಬಳಸುವಂತ ನೀರು ಹೋಗಿ ಬಿದ್ದು ಅದು ಕಲುಷಿತ ಆಗುತ್ತೆ ಅಂತದ್ದು. ಸೊ ಇದೊಂದು ಮಿತ್ತು. ಓ ಇದು ಸಾಧಾರಣವಾಗಿ ಆ ವಾಸ್ತುಲಿ ಅಂತ ಬಂದಾಗ ಓ ಸಮ್ಟೈಮ್ಸ್ ಅಲ್ಲಿ ಓಡಾಡ್ಬಿಡಿ, ನಿಂತ್ಕೋಬೇಡಿ, ಕೂತ್ಕೋಬೇಡಿ, ಆ ಗಾಡಿ ನಿಲ್ಸ್ಕೋಬೇಡಿ, ಏನೇನೋ ಹೇಳ್ಬಿಡ್ತಾರೆ. ಅವೆಲ್ಲ ಏನಿಲ್ಲ, ಮಾಡ್ಕೋಬಹುದು, ಮಾಡ್ಕೊಳ್ಳಿ, ಧಾರಾಳವಾಗಿರುತ್ತೆ. ಸೊ ಇದು ಒಂದು ಮಿತ್ತು ಅಂತ ಹೇಳ್ಬೋದು. ಅಂದ್ರೆ ಇದೊಂದು ಮಿಥ್ಯ ಅಂತ ಅಂತಂದ್ಬಿಟ್ಟು ಸತ್ಯ ಅಲ್ಲ ಅಂತ. ಹ್ಮ್ ವಾಸ್ತುಲಿ ಅನ್ಕೊಂಡ್ರಂತ ಅನೇಕ ರೀತಿಯಾದಂತ ತಪ್ಪು ಕಲ್ಪನೆಗಳಲ್ಲಿ ಇದು ಒಂದು ಕಲ್ಪನೆ. ಈ ಕಲ್ಪನೆಯನ್ನ ನೀವು ಇಟ್ಕೋಬೇಡಿ. Okay, right. ಈಗ ಒಬ್ರು ಪ್ರಶ್ನೆ ಏನ್ ಕೇಳಿದ್ದಾರೆ ಅಂತ ನಾನು ಹೇಳ್ತಾ ಇರ್ತೀನಲ್ಲ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ಈಶಾನ್ಯ ಅಂತಂತೆಲ್ಲ ಹೇಳಿ. ಹಾಗಾಗಿ ಅವ್ರು ಕೇಳ್ತಾ ಇದ್ದಾರೆ, ಉತ್ತರ ಈಶಾನ್ಯ ಅಂದ್ರೆ ಪೂರ್ವ ಈಶಾನ್ಯದ ಮಹತ್ವ ಏನು ಅಂತ ಕೇಳ್ತಾ ಇದ್ದಾರೆ. ನೋಡಿ, ಇವಾಗ ನಾರ್ತ್ ಈಸ್ಟ್ ಇದೇನಾದ್ರು ಝೀರೋ ಡಿಗ್ರಿಗಿದ್ದು ಇದು ಇದು ನೈಂಟಿ ಡಿಗ್ರಿ ಕರೆಕ್ಟ್ ಬಂತು ಅಂತಂದ್ರೆ ಇದು ನಿಮಗೆ ನಾರ್ತ್ ಈಸ್ಟ್ ಆಗತ್ತೆ. ಸೊ ಏನಾಗುತ್ತೆ ಅಂದ್ರೆ ವಾಸ್ತುಲಿ ಬಂದ್ಬಿಟ್ಟು ಮುನ್ನೂರ ಅರವತ್ತು degree divided by sixteen zones ಅಂತ ಕರಿತೀವಿ ನಾವು. ಅಂದ್ರೆ ಹದಿನಾರು ವಲಯಗಳು ಅಂತ ಬಂದಾಗ ಏನಾಗುತ್ತೆ ಅಂದ್ರೆ twenty two point five degree ಒಂದೊಂದು ವಲಯಕ್ಕೆ ಬರುತ್ತೆ. ಒಂದೊಂದು ವಲಯಕ್ಕೆ ಇಪ್ಪತ್ತೆರಡು ಪಾಯಿಂಟ್ ಐದು ಡಿಗ್ರಿ ಇಂಟು ಸಿಕ್ಸ್ಟೀನ್ ಅಂತ ಮಾಡ್ಕೊಳ್ಳಿ ಬಂದ್ಬಿಡ್ತದೆ. ಓಕೆ, ಈ ರೀತಿ ತಗೊಂಡಾಗ ಏನಾಗುತ್ತೆ ಅಂದ್ರೆ ಇದು ಸೆಂಟರ್ ಏನು ಬ್ರಹ್ಮಸ್ಥಾನ ಅಂತ ಅಂತ ಅನ್ಕೊಳ್ಳೋಣ. ಈ ನಾರ್ತ್ ಈಸ್ಟ್ ಇಲ್ಲಿದೆ ಅಂತಂದ್ರೆ ಇದಕ್ಕೆ ಇದಕ್ಕೆ ಏನಾಗುತ್ತೆ twenty two point five degree ಬಂದ್ಬಿಡುತ್ತೆ ಇದಕ್ಕೆ. ಇದು ನಾರ್ತ್ ಈಸ್ಟ್ ಆಗ್ಬಿಡುತ್ತೆ ಇದು. ಓಕೆ, ಇಲ್ಲಿಂದ ಮತ್ತೆ twenty two point five degree ಇಲ್ಲೊಂದು, ಮತ್ತೆ ಇಲ್ಲಿಂದ ಇಲ್ಲಿಗೆ twenty two point five degree ಒಂದು ತಗೊಂಡಾಗ ಏನಾಗುತ್ತೆ, ಇದು ಇದು ನಾರ್ತ್ ಈಸ್ಟ್ ಆದಾಗ ಇದು ನಾರ್ತ್ ಆಫ್ ನಾರ್ತ್ ಈಸ್ಟ್, ಇದು ಈಸ್ಟ್ ಆಫ್ ನಾರ್ತ್ ಈಸ್ಟ್ ಅಂತ. ಇದರ ಪ್ರಾಮುಖ್ಯತೆ ಏನು, ಇದರ ಮಹತ್ವ ಏನು ಅಂತಂದ್ರೆ, ಈ ನಾರ್ತ್ ಆಫ್ ನಾರ್ತ್ ಈಸ್ಟ್ ಏನಾಗುತ್ತೆ ಅಂದ್ರೆ, ಈ ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಲ್ಲಿ ಬರುವಂತಹ ಆ ಪ್ರಕೃತಿ ದತ್ತವಾದಂತಹ ಬರುವಂತಹ ಆ ಶಕ್ತಿ ಚೈತನ್ಯಗಳಿರುತ್ತೆ, ಅದು ನಮಗೆ ಮನೆಯಲ್ಲಿ ವಾಸಿಸುವಂತವರಿಗೆ ಏನ್ ಮಾಡುತ್ತೆ ಅಂದ್ರೆ ಆರೋಗ್ಯವನ್ನ ಕೊಡುತ್ತದೆ, ರೋಗ ನಿರೋಧಕ ಶಕ್ತಿಯನ್ನ ಕೊಡುತ್ತದೆ ಮತ್ತು ಆರೋಗ್ಯವನ್ನು ಹೆಚ್ಚಾಗಿ ಕೊಡುವಂತ ಜಾಗ ನಾರ್ತ್ ಆಫ್ ನಾರ್ತ್ ಈಸ್ಟ್. ನನಗೆ ಬಂದಾಗ ವಾಸ್ತು ಕನ್ಸಲ್ಟೆನ್ಸಿಗಳಿಗೆಲ್ಲ ಬಂದಾಗ ಕೆಲವರು ಬರೀ ಕಾಯಿಲೆ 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 ಗುರುಗಳು ಅಂತಂದಾಗ ನಾನು ಏನ್ ಮಾಡ್ತೀನಿ, ಈ ಜಾಗವನ್ನ ಹೆಚ್ಚಾಗಿ ನೋಡ್ತೀನಿ ನಾನು. ಈ ಜಾಗದಲ್ಲಿ ಏನೇನಿದೆ ಅಂತ ನೋಡ್ತಾ ಹೋಗ್ತಾ ಇರ್ತೇನೆ. ಈ ಜಾಗದಲ್ಲಿ ಅದು ವಾಸ್ತುವಿಗೆ ವಿರುದ್ಧವಾಗಿ, ಅಂದ್ರೆ ತತ್ವಗಳಿಗೆ ವಿರುದ್ಧವಾಗಿ, ಅಥವಾ ಅಂತ ಹೇಳ್ತೇನೆ, ಈ ಪಂಚಭೂತಗಳಿಗೆ ವಿರುದ್ಧವಾಗಿ ಇಲ್ಲಿ ಬರುವಂತದ್ದು ಏನು ಅಂತಂತಂದಾಗ ಇಲ್ಲಿ ಬರುವಂತದ್ದು ನಮಗೆ ನೀರು, ಜಲತತ್ವ. ಈ ಜಲತತ್ವಕ್ಕೆ ವಿರುದ್ಧವಾಗಿ ಏನಾದ್ರು ಇತ್ತು ಅಂತಂದ್ರೆ ಅಲ್ಲಿ ಘರ್ಷಣೆ ಆಗಿ ಏನಾಗುತ್ತೆ ಅಂದ್ರೆ ಬರುವಂತ ಎನರ್ಜಿ ನಮಗೆ ಮಾರಕವಾಗ್ಬಿಡ್ತದೆ, ಬಾಧಕವಾಗ್ಬಿಡ್ತದೆ. ಪೂರಕ ಆಗೋದಕ್ಕಿನ್ನ, ಸಹಾಯಕ ಆಗೋದಕ್ಕಿನ್ನ ನಮಗೆ ಮಾರಕ ಬಾಧಕ ಆಗ್ಬಿಡುತ್ತೆ. ಹಾಗಾಗಿ ಇದು north of north east is for health and immunity. ಎರಡನೇದು ಈಸ್ಟ್ ಆಫ್ ನಾರ್ತ್ ಈಸ್ಟ್. ಇದೇನನ್ನು ಸೂಚಿಸುತ್ತೆ ಅಂತಂದ್ರೆ, ಒಂದು ಮನೆಯಲ್ಲಿ ಆ ಮನೆಯಲ್ಲಿ ವಾಸ ಮಾಡುವಂಥವ್ರು ಎಷ್ಟು ಖುಷಿ ಖುಷಿಯಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ತಮಾಷೆಯಿಂದ ಇರ್ತಾರೆ, ಜಾಲಿಯಾಗಿರ್ತಾರೆ, ಇಡೀ ಸಂಸಾರದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ತಾರಾ ಅಂತ ಅನ್ನೋದನ್ನ ತೋರಿಸುವಂತದ್ದು ಈಸ್ಟ್ ಆಫ್ ನಾರ್ತ್ ಈಸ್ಟ್. ಮನೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದು ಅವರವರ ವೃತ್ತಿಗಳು ಪ್ರವೃತ್ತಿಗಳು ಏನೇ ಆಗಿದ್ರು ಕೂಡ ಸಂಸಾರ ಅಂತ ಬಂದಾಗ ಇದು ನಮ್ಮ ಮನೆ, ಈ ಸಂಸಾರದಲ್ಲಿ ಇರುವಂತವ್ರು ನಾವೆಲ್ಲರೂ ಒಂದು ಕುಟುಂಬದ ಸದಸ್ಯರು ಅನ್ನೋ ರೀತಿಯಲ್ಲಿ ಒಂದು ಉತ್ತಮವಾದ ಮನೋಭಾವವನ್ನು ಬೆಳೆಸ್ಕೊಂಡು ನಗ್ನಗ್ತಾ ಸಂತೋಷವಾಗಿ ಖುಷಿ ಖುಷಿಯಿಂದ ಆನಂದವಾಗಿ ಪಡುವಂತಹ ಸ್ಥಳ. ಬರ್ತಾರೆ, ಕೆಲವರು ಬರ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ಮಾಡ್ತಾರೆ, ಹೇಳ್ತಾರೆ ನಮ್ಮನೇಲಿ ಎಲ್ಲ ಇದೆ ಗುರುಗಳಿಗೆ, ಎಲ್ಲ ಅಂದ್ರೆ ಎಲ್ಲ ಇದೆ, ಏನ್ ಬೇಕು, ಇನ್ನ ಎಂಟು ತಲೆಮಾರು ಹತ್ತು ತಲೆಮಾರು ಕೂತ್ಕೊಂಡು ತಿನ್ನುವಷ್ಟು ಸಂಪಾದನೆ ಮಾಡಕ್ ಬಿಡ್ತೀವಿ ನಾವು. ಆದರೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲವೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂತಂದಾಗ ಏನ್ ಮಾಡ್ತೀನಿ, ಇದೇ ಭಾಗವನ್ನ ನೋಡ್ತಾ ಹೋಗ್ತಾ ಇರ್ತಾನೆ. ಸೊ ಯಾರು ಕೇಳಿದ್ರಲ್ಲ ಅವ್ರಿಗೆ, ನಿಮ್ಗೆಲ್ಲ ಎಲ್ರಿಗೂ ತಿಳ್ಕೊಳ್ಳುವಂತ ಉತ್ತರ ವಿಚಾರ ಅದು, ಹಾಗಾಗಿ ಉತ್ತರ ಕೊಟ್ಟಿದ್ದೀನಿ. ಓಕೆ, ಮತ್ತೊಬ್ಬರು ಪ್ರಶ್ನೆ ಏನ್ ಕೇಳ್ತಾ ಇದಾರೆ ಅಂದ್ರೆ, ಸೌತ್ ಈಸ್ಟ್ ಅಲ್ಲಿ ಪೂಜಾ ಮನೆ ಬಂದ್ಬಿಟ್ಟಿದೆ, ಓಕೆನಾ ಅಂತ ಕೇಳ್ತಾರೆ. ಆಗ್ಬೋದು. South east, south west, north west. Okay, south east ಅಲ್ಲಿ ಪೂಜಾ ಅಂತಂತಂದಾಗ ಯಾತಕ್ಕೆ ಸೌತ್ ಈಸ್ಟ್ ಅಲ್ಲಿ ಪೂಜಾ ಇರುವಂತದ್ದು ಯಾವ್ದಕ್ಕೆ ಓಕೆ ಅಂತ ಹೇಳ್ತೀವಿ ಅಂತಂತಂದ್ರೆ, ಯಾರು ದುರ್ಗೆಯನ್ನ ಆರಾಧನೆ ಮಾಡ್ತಾ ಇರ್ತಾರೋ, ಚಾಮುಂಡಿಯನ್ನ ಆರಾಧನೆ ಮಾಡ್ತಾ ಇರ್ತಾರೋ, ಆಂಜನೇಯನನ್ನ ಆರಾಧನೆ ಮಾಡ್ತಾ ಇರ್ತಾರೋ, ಕಾಲ ಭೈರವನನ್ನ ಆರಾಧನೆ ಮಾಡ್ತಾ ಇರ್ತಾರೋ ಅವರಿಗೆ ಇದು ಪ್ರಶಸ್ತವಾದಂತ ಸ್ಥಳ. ಲಕ್ಷ್ಮಿಯನ್ನ ಆರಾಧನೆ ಮಾಡ್ತಾ ಇರ್ತಾರೆ, ಅವ್ರಿಗೂ ಇದು ಪ್ರಶಸ್ತವಾದಂತ ಸ್ಥಳ. ನೀವು ಯೋಚನೆ ಮಾಡಿ, ಯಾವ ದೈವಿ ಶಕ್ತಿಯನ್ನ ನೀವು ಆರಾಧನೆ ಮಾಡ್ತಾ ಇದ್ದೀರಂತ ನಾ ಹೇಳಿದ್ರಲ್ಲಿ ಇಂಥ ದೈವಿ ಶಕ್ತಿಗಳು ಯಾವ್ದಾದ್ರು ಅಲ್ಲಿತ್ತು ಅಂತಂದ್ರೆ ಅಲ್ಲಿರುವಂತ ಪೂಜಾ ರೂಮ್ ಓಕೆ. ಇಲ್ಲ ಸರ್, ಅದು ಬಿಟ್ಟು ಬೇರೆ ಬೇರೆ ದೈವಗಳನ್ನ, ದೇವರುಗಳನ್ನ, ದೇವತೆಗಳನ್ನ ನಾವು ಪೂಜೆ ಮಾಡ್ತಾ ಇದೀವಿ ಅಂತಂದಾಗ ಆ ಸ್ಥಳ ಸರಿ ಅಲ್ಲ ಅಂತಂತ ಹೇಳ್ತೇನೆ. ಅದರ್ವೈಸ್ ನಾ ಹೇಳಿದ್ನಲ್ಲ, ಈ ದೇವತೆಗಳನ್ನೆಲ್ಲ, ಈ ದೇವತೆಗಳೆಲ್ಲ ಅವರೆಲ್ಲ ದೈವ ದೇವರುಗಳು, ಆ ದೇವರುಗಳನ್ನ ಪೂಜೆ ಮಾಡೋದಕ್ಕೆ ಸೂಕ್ತವಾದಂತಹ ಸ್ಥಳ ಸೌತ್ ಈಸ್ಟ್. ಸೌತ್ ಈಸ್ಟ್ ಅಲ್ಲಿ ಇರ್ಲಿ. ಸೌತ್ ಈಸ್ಟ್ ಅಲ್ಲಿ ಪೂಜಾ ರೂಮ್ ಇದೆ ಅಂತಂದ್ರು ಕೂಡ ನೀವು ಸೌತ್ ಈಸ್ಟ್ ಅಲ್ಲಿ ಇಲ್ಲಿದೆ ಅಂದ್ರೆ ಪೂಜಾ, ನೀವು ಫೇಸಿಂಗ್ ಯಾವ ಕಡೆ ಇರ್ಬೇಕು ಅಂತಂದ್ರೆ ಈಸ್ಟ್ ಕಡೆ ನೋಡ್ತಾ ಪೂಜೆಯನ್ನ ಮಾಡ್ಬೋದು, ಅಥವಾ ಪೂಜೆ ಎಲ್ಲ ಆದ್ಮೇಲೆ ಈಸ್ಟ್ ಕಡೆ ನೋಡ್ತಾ, ಪೂರ್ವದ ಕಡೆ ನೋಡ್ತಾ ನಿಮ್ಮ ಪ್ರಾರ್ಥನೆಯನ್ನ ಸಲ್ಲಿಸ್ಬೇಕಾಗತ್ತೆ. ಓಕೆ, ಇಷ್ಟು ಮಾಡ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ಕೂಡ ಸುಖ, ಶಾಂತಿ, ಸೌಲಭ್ಯಗಳು, ಅನುಕೂಲಗಳು, ಸಕಲ ಆ ಸಂಪತ್ತುಗಳನ್ನ ಆ ಭಗವಂತ ಎಲ್ರಿಗೂ ಕೂಡ ಕರುಣಿಸಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.